ಇನ್ಸ್ಟೆಂಟಾಗಿ ತುಂಬಾ ರುಚಿಯಾಗಿರುವಂತಹ ಒಂದು ರೊಟ್ಟಿ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. Welcome to Anusha recipes. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ ಹಣ್ಣು ತಗೊಂಡು ಹಾಗೆ ಒಂದು ರೌಂಡ್ ರುಬ್ಕೊಂಡು ಬರಬೇಕು. ಅದಕ್ಕೆ ಒಂದು ಕಪ್ಪಾಗೋಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ಪಾಗೋಷ್ಟು ರವೆ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸಿಯಲ್ಲಿ ರುಬ್ಕೋಬೇಕಾಗತ್ತೆ. ಇದು ರುಬ್ಬಿದ ನಂತರ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡು ನೋಡಿ, ಈ ಬ ಈ ಕನ್ಸಿಸ್ಟೆನ್ಸಿ ಇರಬೇಕು ರೊಟ್ಟಿ ಬ್ಯಾಟರ್ಗೆ. ನೋಡಿ, ನೀರಿರಬಾರ್ದು, ಇಷ್ಟು ಗಟ್ಟಿ ಇರಬೇಕು. ಈಗ ಒಂದು ಸೌಟಷ್ಟು ರೊಟ್ಟಿ ಹಿಟ್ಟನ್ನ ತಗೊಂಡು ತವದ ಮೇಲೆ ಹಾಕಿ ನಮ್ಮ ಕೈಯಲ್ಲೇ ಈ ರೊಟ್ಟಿನ ಬಳಿಬೇಕಾಗತ್ತೆ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಡಿಫ್ರೆಂಟ್ ಆದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಟೋಟಲ್ ಹಾಕಿದ ನಂತರ ಇದನ್ನ ಕೈಯಲ್ಲೇ ಇದನ್ನು ಬಳಿಬೇಕು. ಬಳಿದ್ಬಿಟ್ಟು ಮೇಲ್ಗಡೆ ಆಪ್ಷನಲ್ ಆಗಿ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಎರಡು ಸೈಡು ಕೂಡ ಒಂದೊಂದು ನಿಮಿಷವರೆಗೂ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂತಹ ರೊಟ್ಟಿ ರೆಡಿಯಾಗುತ್ತೆ. ನೀವು ನೋಡ್ಬೋದು ಈಗ ಕರೆಕ್ಟಾಗಿ ರೆಡಿಯಾಗಿದೆ. ಈ ಕಲರ್ ಬರಬೇಕು, ಆವಾಗ ರೊಟ್ಟಿ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಈ ರೊಟ್ಟಿ ಸಾಂಬಾರು ಜೊತೆಗೆ ಆಗಲಿ ಅಥವಾ ಚಟ್ನಿ ಜೊತೆಗೆ ಆಗಲಿ, ಮಸಾಲೆ ಸಾಂಬಾರು ಜೊತೆಗೆ ಆಗಲಿ ಬೆಸ್ಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.